ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಭೆಯನ್ನ ತೆಗೆದುಕೊಂಡಿದ್ದೆ. ನಮ್ಮ ಜಿಲ್ಲೆಯಲ್ಲಿ ಅನೇಕ ಯೋಜನೆಗಳು ನಡೀತಾ ಇದ್ದಾವೆ. ಎರಡು ರೈಲ್ವೆ ಯೋಜನೆಗಳು, ಒಂದು ಬೆಂಗ್ ತುಮಕೂರಿಂದ ರಾಯದುರ್ಗದವರೆಗೆ, ಇನ್ನೊಂದು ತುಮಕೂರಿಂದ ದಾವಣಗೆರೆವರೆಗೆ. ತುಮಕೂರು ರಾಯದುರ್ಗ ಎರಡು ಸಾವಿರದ ಒಂಬತ್ತರಲ್ಲಿ ಆಗಿದ್ದು, ತುಮಕೂರು ದಾವಣಗೆರೆ ಎರಡು ಸಾವಿರದ ಹದಿನೇಳರಲ್ಲಿ ಆಗಿದ್ದು. ಅಲ್ಲಿಂದ ಇಲ್ಲಿಯವರೆಗೆ ಕೂಡ ಒಂದು ರೀತಿಯಲ್ಲಿ ಕುಂಟುಕೊಂಡೇ ನಡೀತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಲ್ಯಾಂಡ್ ಅಕ್ವಿಸಿಷನ್ನು ಸರಿಯಾಗಿ ಆಗಿಲ್ಲ ಅಂತ ಹೇಳಿ ಒಂದು ಕಾರಣ ಹೇಳ್ತಿದ್ದಾರೆ. ಮತ್ತು ಎರಡನೇದು, ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆಯಾಗಿ ಅಲ್ಲಿಂದ ಹಣ ಬಿಡುಗಡೆ ಆಗಬೇಕು, ಹಣ ಬಿಡುಗಡೆ ಆದಮೇಲೆ ಆ ಕೆಲಸಗಳು ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದು. ಅದಕ್ಕಾಗಿ ನಾನು ಅದರ ಲ್ಯಾಂಡ್ ಅಕ್ವಿಸಿಷನ್ದು ರಿವ್ಯೂ ತಗೊಂಡಿದ್ದೆ. ಎಲ್ಲೆಲ್ಲಿ ಬಾಟಲ್ ನೆಕ್ಸ್ ಇದೆ, ಪ್ರಾಬ್ಲಮ್ಸ್ ಇದೆ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಕ್ಕೆ, ಮತ್ತು ಯಾವ್ಯಾವ ಕಾರಣದಿಂದ ಅಲ್ಲಿ ನಿಂತು ಹೋಗಿದೆ ಅನ್ನೋದನ್ನು ರಿವ್ಯೂ ಮಾಡಿ ಇವತ್ತೆಲ್ಲ ನಾನು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಹೇಮಾವತಿ ಯೋಜನೆ, ಅದು ಕೂಡ ಬಹಳ ಹಳೆಯ ಯೋಜನೆ. ಹೇಮಾವತಿ ಪ್ರಾಜೆಕ್ಟ್ ಆಗಿ ಸುಮಾರು ವರ್ಷಗಳಾಗಿದೆ. ಅಲ್ಲಿ ಇನ್ನೂ ಸಬ್ಸಿಡರಿ ಆಗಬೇಕು, ಇನ್ನು ಲ್ಯಾಂಡ್ ಅಕ್ವಿಸಿಷನ್ಸ್ಗಳು ಕೆಲವೆಲ್ಲ ಆಗೇ ಇಲ್ಲ, ಹಾಗೆ ಕೆನಾಲ್ಗಳು ಮಾಡಿಕೊಂಡು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಅದು ಒಂದು. ಜೊತೆಗೆ ಹೊಸದಾಗಿ ಲಿಫ್ಟ್ ಇರಿಗೇಷನ್ಸ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಅದು ಕುಣಿಗಲ್ ಇರ್ಬೋದು ಅಥವಾ ಬೇರೆ ಯೋಜನೆಗಳಿರ್ಬೋದು. ನಾಲ್ಕು ಯೋಜನೆ ಲಿಫ್ಟ್ ಇರಿಗೇಷನ್ನಲ್ಲಿ, ಶ್ರೀರಂಗ ಯೋಜನೆ ಅವೆಲ್ಲ, ಅದನ್ನ ಅಲ್ಲಿ ಕೂಡ ಲ್ಯಾಂಡ್ ಅಕ್ವಿಸಿಷನ್ಸು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದೆ ಅಂತೇಳಿ ಅವೆಲ್ಲ ಇತ್ತೀಚೆಗೆ ಆಗಿರುವಂಥದ್ದು, ಅದನ್ನು ಕೂಡ ರಿವ್ಯೂ ಮಾಡಿದ್ವಿ. ಮತ್ತು ನಮ್ಮಲ್ಲಿ ಅಪ್ಪರ್ ಭದ್ರಾ ಯೋಜನೆ ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ನಮ್ಮ ಜಿಲ್ಲೆಗೆ ಬರ್ತಕ್ಕಂಥದ್ದು ಕೂಡ ಸುಮಾರು ನೂರ ಅರವತ್ತು ಎಕರೆ ಅಕ್ವಿಸಿಷನ್ ಆಗಬೇಕಾಗಿತ್ತು, ಅದನ್ನು ಕೂಡ ಈಗ ರಿವ್ಯೂ ಮಾಡಿ ಸೂಚನೆ ಕೊಟ್ಟಿದ್ದೇವೆ. ಜೊತೆಗೆ ನಮ್ಮಲ್ಲಿ ಕೆ ಐ ಡಿ ಬಿ ಇದೆ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡಿಂದ. ಅಲ್ಲಿಗೆ ನಾವು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಎಕರೆ ಭೂಮಿ ಭೂಮಿನಲ್ಲಿ ನಾವು ಇಂಡಸ್ಟ್ರಿಯಲ್ ಹಬ್ಬನ್ನು ಮಾಡಿದ್ದೇವೆ. ನಾಲ್ಕು ಏಳು ಆರು ಆರು ಸ್ಟೇಜಸ್ ಇದೆ. ಆರು ಸ್ಟೇಜಿನಲ್ಲಿ ಮೂರು ಸ್ಟೇಜು ಕಂಪ್ಲೀಟ್ ಆಗಿದೆ. ಇನ್ನು ಮೂರು ಸ್ಟೇಜಿನಲ್ಲಿ ಅಕ್ವಿಸಿಷನ್ ನಡೀತಾ ಇದೆ ಮತ್ತು ಫಾರ್ಮೇಷನ್ನು ಅದೆಲ್ಲ ನಡೀತಾ ಇದೆ. ಅದರದ್ದು ಕೂಡ ರಿವ್ಯೂ. ಒಟ್ಟಾರೆ ನಮ್ಮ ಜಿಲ್ಲೆನಲ್ಲಿ ಏನು ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗಳಿತ್ತು ಅದನ್ನೆಲ್ಲ ಇವತ್ತು ತೀರ್ಮಾನ ಮಾಡಿದ್ದೇವೆ. ಅದರ ಜೊತೆಗೆ ನಮ್ಮ ಎತ್ತಿನೊಳೆ ಯೋಜನೆ ಕೂಡ, ಅದರಲ್ಲೂ ಸುಮಾರು ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕಾಗಿದೆ.
ಆ್ಯಂಡ್
ಮುಖ್ಯವಾಗಿ ಕೊರಟಗೆರೆ ಭಾಗದಲ್ಲಿ ಇಂಪೌಂಡಿಂಗಿಗೆ ಪ್ರಸ್ತಾಪ ಮಾಡಿದ್ರು. ಸುಮಾರು ಐದು ಸಾವಿರ ಎಕರೆನಲ್ಲಿ ಅರ್ಧ ದೊಡ್ಡಬಳ್ಳಾಪುರ, ಅರ್ಧ ಕೊರಟಗೆರೆ, ಅಂದರೆ ತುಮಕೂರು ಜಿಲ್ಲೆಗೆ ಎರಡೂವರೆ ಸಾವಿರ ಎಕರೆ, ದೊಡ್ಡಬಳ್ಳಾಪುರ ಬೆಂಗಳೂರು ರೂರಲ್ಲಿಗೆ ಒಂದೂವರೆ ಸಾವಿರ.
ಕೊಡಿ ಎರಡು
ಅದನ್ನು ಈಗ ಅವರು ಚೇಂಜ್ ಮಾಡಿ ಒಂದೇ ಕಡೆ ಮಾಡಬೇಕು ಅಂತ ದೊಡ್ಡಬಳ್ಳಾಪುರದಲ್ಲಿ ಮಾಡಿದ್ದಾರೆ. ನಮ್ಮ ಜಿಲ್ಲೆಗೆ ಸ್ವಲ್ಪ ಅನ್ಯಾಯ ಆಗಿರ್ತಕ್ಕಂಥದ್ದು, ಅದನ್ನು ಯಾವ ರೀತಿ ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ, ಲ್ಯಾಂಡ್ ಅಕ್ವಿಸಿಷನ್ಗೆ ರೇಟ್ ಕೊಡೋದ್ರ ಬಗ್ಗೆ ಮತ್ತು ಅಕ್ವಿಸಿಷನ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇಷ್ಟೆಲ್ಲ ಇವತ್ತು ಸಭೆ
ಈ ಬಜೆಟ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಏನಾದ್ರು ಮಾಡ್ಬೋದು ಸರ್ ಜಿಲ್ಲೆಗೆ? ಈಗ ನೀವು ರಿವ್ಯೂ ಮಾಡಿದ್ದು
ಇಲ್ಲ ಗೊತ್ತಿಲ್ಲ. ನಾವು ಕೂಡ ಕೇಳಿದ್ದೇವೆ, ನಮ್ಮ ಜಿಲ್ಲೆಗೆ ಹೆಚ್ಚು ಹಣ ಕೊಡಿ ಅಂತ ಕೇಳಿದ್ದೇವೆ, ಪ್ರಾಜೆಕ್ಟ್ಸ್ ಕೊಡಿ, ಹಣ ಕೊಡಿ ಅಂತ ಕೇಳಿದ್ದೇವೆ.
ಏನೆಲ್ಲ ನಿರೀಕ್ಷೆ ಇದೆ
ಸಾಧ್ಯ ಅದು ನಿರೀಕ್ಷೆ ಇದೆ, ನಿರೀಕ್ಷೆ ಬಹಳ ಹೆಚ್ಚು ನಿರೀಕ್ಷೆನೇ ಇಟ್ಕೊಂಡಿದ್ದೀನಿ ನಾನು. ಅದು ಯಾವ ರೀತಿ ಆಗುತ್ತೆ ನೋಡಬೇಕು. ಈ ವರ್ಷ ನಾವು ಕಳೆದ ಬಾರಿ ಮೂರು ಪ three point seven lakh crores budget ಇತ್ತು. ಈ ವರ್ಷ ನಾವು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಬಡ್ಜೆಟ್ಟು ಗಾತ್ರ ಬರ್ತಕ್ಕಂಥ ಸಾಧ್ಯತೆ ಇದೆ. ಅದರಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಡ್ತಾರೆ ನೋಡಬೇಕು.
ಸರ್? ಇನ್ನೊಂದು
ಸರ್, ಈ ಸ್ಟೇಡಿಯಂ ಅಲ್ಲಿ ಬೆಳಗ್ಗೆ ಕ- ಕ್ರೀಡಾಪಟುಗಳ ಅಭ್ಯಾಸಕ್ಕೆ ಪೇ ಮಾಡಿರುವಂಥದ್ದು ಸರ್, ಹಣ ಕಟ್ಟಿ play
ಹಾಂ,
Play and play pay and play ಅಂತ ಹೇಳಿ ಈಗ ಹೊಸದಾಗಿ ಒಂದು ನೋಟಿಸೇ ಹಾಕಿದ್ದಾರೆ ಸರ್.
ಮಾಡಿ ಅನ್ನೋ ಒಂದು ರೂಲ್ ಆಗಿರೋದು
ಅಲ್ಲಿ ಸ್ಪೋರ್ಟ್ಸ್ ಮ್ಯಾನ್ಗಳು ಜೊತೆಗೆ ಈ ವಾಕರ್ಸ್ ಎಲ್ಲರೂ ಕೂಡ.
ಅದೇ
ಏನಿಲ್ಲ, ಅದು ತುಂಬ ಎಲ್ಲ ಪಬ್ಲಿಕ್ಕು ಬಂದು ನ್ಯೂಸೆನ್ಸ್ ಮಾಡ್ತಾರೆ ಹಾಗೆ ಅಂತ ಹೇಳಿ ಒಂದಿಷ್ಟು ನಾಮಿನಲ್ ಆಗಿದ್ರೆ ಅವ್ರಿಗೂ ಜವಾಬ್ದಾರಿ ಇರ್ತದೆ, ಅದಕ್ಕೆ ಕೊಡಲಿ ಮಾಡಲಿ, ಮೇಂಟೆನೆನ್ಸ್ ಬೇಕಲ್ಲ ಅಂತ ಹೇಳಿ ಮಾಡಿದ್ದಾರೆ.
ಸರ್ ಇನ್ನೊಂದು ಪರಿಶಿಷ್ಟರ ಹಣನ ಆ, ತಾರತಮ್ಯ ಮಾಡ್ತಾ ಇದೆ, ಬಜೆಟ್ನಲ್ಲೂ ಕೂಡ ಅದನ್ನು ಮುಂದುವರಿಸುತ್ತೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಬಿಜೆಪಿ ಹೋರಾಟ ಮಾಡ್ತೀವಿ.
ಸರ್, ಬಿಜೆಪಿಯಲ್ಲಿ ಅದೊಂದು ಹೋರಾಟ ಮಾಡಬೇಕು ರಾಜ್ಯಾದ್ಯಂತ ಅನ್ನೋ ಒಂದು ಚರ್ಚೆಗಳಾಗ.
ಮಾಡಲಿ, ಅವ್ರು ಮಾಡಬಾರ್ದು ಅಂತ ನಾವೇನು ಹೇಳಿಲ್ವಲ್ಲ. ಪರಿಶಿಷ್ಟ ಸಮುದಾಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಹಣ ಕೇಂದ್ರ ಸರ್ಕಾರದ ಬಡ್ಜೆಟ್ನಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತ ಅವರು ಒಂದು ಸ್ವಲ್ಪ ತಿರುಗಿ ನೋಡ್ಕೊಂಡ್ಬಿಟ್ರೆ ಬಿಜೆಪಿಯವರು ಸಾಕು. ಎಷ್ಟು ಹಣ ಕೇಂದ್ರ ಸರ್ಕಾರದಿಂದ ಇಡೀ ದೇಶದಲ್ಲಿ, ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇಲ್ಲ ನಾನು, ಇಡೀ ದೇಶದಲ್ಲಿ ಎಷ್ಟು ಪರ್ಸೆಂಟೇಜು ಹಣವನ್ನ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಕೊಟ್ಟಿದ್ದಾರೆ. ಐವತ್ತು ಲಕ್ಷ ಕೋಟಿ ಬಡ್ಜೆಟ್, ಐವತ್ತು ಲಕ್ಷ ಕೋಟಿ ಬಡ್ಜೆಟ್ನಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡಬೇಕು ಅಲ್ವಾ? ನಮ್ಮ ರಾಜ್ಯದಲ್ಲಿ ಲೆಕ್ಕ ಹಾಕಿದ್ರೆ, ಆಲ್ ಇಂಡಿಯಾ ಲೆಕ್ಕ ಹಾಕೊಂಡ್ರೆ ಬಹುಶಃ ಇನ್ನು ಜಾಸ್ತಿನೂ ಆಗ್ಬೋದು ಅಥವಾ ಒನ್ ಆರ್ ಟೂ ಪರ್ಸೆಂಟ್ ಕಡಿಮೆನೂ ಆಗ್ಬೋದು. ಯಾಕಂದ್ರೆ ಉತ್ತರ ಭಾರತದಲ್ಲಿ ಟ್ರೈಬಲ್ ಇದು ಜಾಸ್ತಿ ಸಂಖ್ಯೆ ಜಾಸ್ತಿ ಇದೆ. ಎಲ್ಲಿ ಮಧ್ಯಪ್ರದೇಶದಲ್ಲಿರ್ಬೋದು, ಒರಿಸ್ಸಾದಲ್ಲಿರ್ಬೋದು, ಅಲ್ಲೆಲ್ಲ ಟ್ರೈಬಲ್ ಸಂಖ್ಯೆಗಳು ಜಾಸ್ತಿ ಇದ್ದಾವೆ.
ಬೇರೆ ಬೇರೆ ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ ಅಲ್ಲೆಲ್ಲ ಎಸ್ ಸಿ ಪಾಪ್ಯುಲೇಷನ್ ಜಾಸ್ತಿ ಇದೆ. ಪಂಜಾಬ್ನಲ್ಲಿ ಮೂವತ್ತೈದು ಪರ್ಸೆಂಟ್ ಪಂಜಾಬ್ನಲ್ಲಿ ಎಸ್ ಸಿಗಳಿದ್ದಾರೆ. ಅದರಿಂದ ಇಡೀ ದೇಶದಲ್ಲಿ ಲೆಕ್ಕ ಹಾಕಿ ಅವರು ಅಷ್ಟು ಪರ್ಸೆಂಟೇಜನ್ನು ಕೊಡಬೇಕು ಅಂತ ಕಾನೂನಲ್ಲಿದೆ, ಸಂವಿಧಾನದಲ್ಲೇ ಇದೆ. Budgetary allocation should be based on the population of schedule caste and schedule tribes ಅಂತ ಇದೆ. ಅದು ಕೊಡಬೇಕಲ್ಲ, ನಾವು ಮಾಡಿದ್ದೀವಿ, ನಾವು ಕಾನೂನು ತಂದೆ ಮಾಡಿದ್ದೀವಿ. ನಾವು ಎಲ್ಲಿವರೆಗೂ ಮಾಡಿದ್ದೀವಿ ಅಂದ್ರೆ ಆ ಹಣ ಖರ್ಚು ಮಾಡದೇ ಇದ್ರೆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಮತ್ತು ಹಣನ ಅಲೊಕೇಶನ್ ಮಾಡಬೇಕು ಅಂತ ಕೂಡ ಮಾಡ್ಕೊಂಡಿದ್ದೀವಿ. ಅದನ್ನ ಅವ್ರು ಮಾಡ್ಬೋದು, ಅದಕ್ಕೆ ಉತ್ತರ ಬಿಜೆಪಿ ಅವರು ಕೊಡಬೇಕು.